ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಜನ ತುಂಬ ಬೇರೆ ಬೇರೆ ಊರಿಂದ ಅದರ ವೀಡಿಯೋನ ಕಳಿಸಿದ್ದಾರೆ. ಅಣ್ಣ, ನಮ್ಮ ಕೋಳಿ ಸೇಲ್ಗೆ ದಯವಿಟ್ಟು ಸೇಲ್ಗೆ ಹಾಕಿ, ತುಂಬ ದಿನ ಆಯಿತು ನಮ್ಮ ಕೋಳಿ ಸೇಲ್ಗೆ ಹಾಕ್ತಾಯಿಲ್ಲ, ಹಾಗಾಗಿ ತುಂಬ ಜನ ಕಳಿಸಿದ್ದಾರೆ. ಬಟ್ ಸಪ್ರೇಟ್ ಸಪ್ರೇಟ್ ಒಂದೇ ವೀಡಿಯೋ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಒಂದೇ ವೀಡಿಯೋದಲ್ಲಿ ಎಲ್ಲರದ್ದು ಕೋಳಿನ ತೋರಿಸೋ ಪ್ರಯತ್ನ ಆದರೂ ಮಾಡ್ತಾಯಿದ್ದೀನಿ. ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ. ಇವತ್ತು ಬಂದುಬಿಟ್ಟು ತುಮಕೂರಿಂದ ಅಣ್ಣವರು ಸೈಯದ್ ಅಂತ ಇವ್ರ ಹೆಸರು. ಅಣ್ಣವರಾದ್ರೆ ಈ ಎರಡು, ಒಂದು ವೈಟ್ ಕಲರು, ಒಂದು ಕೀರಿ ಕಲರು, ಇವೆರಡು ಗಿಳಿ ಮೂತಿ ಕೋಳಿ ಮರಿಗಳಾದ್ರೆ ಸೇಲ್ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ಇವರ ಏಜ್ ಬಂದುಬಿಟ್ಟು ಒಂದು ಈಗ 3ರಿಂದ 4 ತಿಂಗಳಿರ್ಬೋದು ಅಂತ ಹೇಳ್ತಾರೆ. ಇವರ ಮೊಬೈಲ್ ನಂಬರ್ ಟೈಟಲ್ ಮೇಲೆ ಬರುತ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿದ್ರೆ ಅಣ್ಣವರು ನಿಮಗೆ ಡೀಟೇಲ್ಸ್ ರೇಟ್ ಎಲ್ಲ ಹೇಳ್ತಾರೆ. ಇನ್ನು ಇವರು ಡೆಲಿವರಿ ಸಹ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ ನೋಡಿ ಸ್ನೇಹಿತರೆ. ಇವ್ರ ಊರು ಬಂದುಬಿಟ್ಟು ತುಮಕೂರು, ಹೆಸರು ಬಂದುಬಿಟ್ಟು ಸೈಯದ್ ಅಂತ. ಇವರ ಮೊಬೈಲ್ ನಂಬರು ಸ್ಕ್ರೀನ್ ಮೇಲೆ ಕಾಣುತ್ತಲ್ವ, ಈ ನಂಬರ್ಗೆ ಕಾಲ್ ಮಾಡಿದರೆ ಅವ್ರಿಗೆ ರೇಟ್ನಾದರೆ ಹೇಳ್ತಾರೆ ಅಣ್ಣವರು. ಇನ್ನು ಇವರು ಡೆಲಿವರಿ ಸಹ ಮಾಡಿಕೊಡ್ತಾರೆ ನೋಡಿ. ನಿಮಗೆ ಎಲ್ಲಿಗೆ ಬೇಕಂದ್ರೆ ಅಲ್ಲಿ ಡೆಲಿವರಿ ಸಹ ಮಾಡಿಕೊಡ್ತೀನಿ ಅಂತ ಹೇಳ್ತಾರೆ. ದಯವಿಟ್ಟು ನೀವೇ ಹೋಗಿ ನೋಡಿ ಹತ್ರದಿಂದ ತಗೊಳ್ಳಿ. ಯಾವುದೇ ಕೋಳಿ ಅದು ಹುಂಜ ತಗೋಬೋದು ಅಂದರೆ ನೀವೇ ಹತ್ರ ಹೋಗಿ ತಗೋರಿ. ಇನ್ನೊಂದು ಬಂದುಬಿಟ್ಟು ಇದು ಸಹ ಗಿಳಿಮೂತಿ ಕೋಳಿ. ಇದ್ರ ಏಜ್ ಬಂದುಬಿಟ್ಟು ಈಗ 1 ವರ್ಷ ಸ್ವಲ್ಪ ಮೇಲೆ ಇರ್ಬೋದು ಅಂತ ಹೇಳ್ತಾರೆ. ತೂಕ ಬಂದು 3 ಕೆಜಿ ಇದೆ ಅಂತ ನೋಡಿ. ಈಗ ಆಲ್ರೆಡಿ ಒಂದು ಸಲ ಮೊಟ್ಟೆ ಇಟ್ಟಿದೆ ಅಂತೆ, ಈಗ ಎರಡನೇ ಸಲ ಮೊಟ್ಟೆ ಇಡೋಕ್ಕೆ ರೆಡಿಯಾಗಿದೆ ಅಂತ ನೋಡಿ ಸ್ನೇಹಿತರೆ. ಇದರ ರೇಟ್ ಬಂದುಬಿಟ್ಟು ಅಣ್ಣವರು ನಮಗೆಲ್ಲ 3000 ಅಂತ ಹೇಳಿದ್ದಾರೆ. ಊರು ಬಂದುಬಿಟ್ಟು ಸುರ್ಪುರ ಅಂತ. ರೇಟ್ ಬಂದುಬಿಟ್ಟು 3000. ಇದು ಫಿಕ್ಸ್ ರೇಟ್ ಎಲ್ಲ ಡಿಸ್ಕೌಂಟ್ ಸಹ ಕೊಡ್ತಾರೆ. ಇನ್ನು ಡೆಲಿವರಿ ವಿಷಯಕ್ಕೆ ಬಂದರೆ 100 ಕಿಲೋಮೀಟರ್ ಒಳಗಡೆ ಆದರೆ 100 ಕಿಲೋಮೀಟರ್ ಒಳಗಡೆ ಅವರೇ ತೊಗೊಂಬಂದು ಕೊಡ್ತಾರಂತೆ. ಇಲ್ಲಾಂದರೆ ನೀವೇ ಹೋಗಿ ನೋಡಿ ತೊಗೊಂಬರ್ಬೇಕಂತೆ. ಇವರ ಹೆಸರು ಬಂದುಬಿಟ್ಟು ವೆಂಕಟೇಶ್ ಅಂತ. ಯಾರಿಗಾದರೂ ಬೇಕಿದ್ದರೆ ಕಾಲ್ ಮಾಡಿ, ಟೈಟಲ್ ಮೇಲೆ ಅವ್ರ ನಂಬರ್ ಇರುತ್ತೆ.